ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಶಬಲೆಯನ್ನು ಬಲಾತ್ಕಾರಪೂರ್ವಕವಾಗಿ ಸೆಳೆದುಕೊಂಡು ಹೋಗಲು ವಿಶ್ವಾಮಿತ್ರರ ಪ್ರಯತ್ನ, ವಸಿಷ್ಠರಲ್ಲಿ ಶಬಲೆಯ ಪ್ರಲಾಪ, ಅವರ ಆಜ್ಞೆಯಂತೆ ಶಬಲೆಯಿಂದ ಶಕ ಯವನಾದಿಗಳ ಸೃಷ್ಟಿ ಮತ್ತು ವಿಶ್ವಾಮಿತ್ರರ ಸೈನ್ಯದ ಸಂಹಾರ ಎಂಬ 54ನೆಯ ಸರ್ಗಕ್ಕೆ ಸ್ವಾಗತ. ಕಾಮಧೇನುಂ ವಸಿಷ್ಠೋಪಿ ಯದಾ ನ ತ್ಯಜತೆ ಮುನಿಹಿ ತದಾಸ್ಯ ಶಬಲಾಂ ರಾಮ ವಿಶ್ವಾಮಿತ್ರೋನ್ವಕರ್ಷತ. ಶತಾನಂದರು ಈ ಕಥಾಭಾಗವನ್ನು ಶ್ರೀರಾಮಚಂದ್ರನಿಗೆ ಜನಕ ಮಹಾರಾಜನ ಸನ್ನಿಧಿಯಲ್ಲಿ ಹೇಳುತ್ತಿರುವರು. ರಾಮ, ಅಪಾರವಾದ ಮೌಲ್ಯ ವಿನಿಮಯದಿಂದಲೂ ವಸಿಷ್ಠರು ಶಬಲೆಯನ್ನು ಪರಿತ್ಯಜಿಸಲು ಒಪ್ಪದಿದ್ದಾಗ ವಿಶ್ವಾಮಿತ್ರರು ವಸಿಷ್ಠರ ಕಾಮಧೇನುವನ್ನು ಬಲಾತ್ಕಾರಪೂರ್ವಕವಾಗಿ ಸೆಳೆದುಕೊಂಡು ಹೊರಟರು. ಅವರಿಂದ ಬಲಾತ್ಕಾರಪೂರ್ವಕವಾಗಿ ಸೆಳೆಯಲ್ಪಡುತ್ತಿದ್ದ ಶಬಲೆಯು ದುಃಖದಿಂದ ರೋದನ ಮಾಡುತ್ತಾ ಶೋಕಾಕ್ರಾಂತಳಾಗಿ ತನ್ನಲ್ಲಿಯೇ ಚಿಂತಿಸಿದಳು. ವಿಶ್ವಾಮಿತ್ರನಿಂದಲೂ ಮತ್ತು ಅವನ ಸೇವಕರಿಂದಲೂ ಸೆಳೆಯಲ್ಪಡುತ್ತಾ ಬಹಳ ದುಃಖಿತಳಾಗಿರುವ ನನ್ನನ್ನು ಮಹಾತ್ಮರಾದ ವಸಿಷ್ಠರು ಪರಿತ್ಯಜಿಸಿಬಿಟ್ಟರೆ, ಆತ್ಮದರ್ಶಿಗಳಾದ ಮಹರ್ಷಿಗಳಿಗೆ ನಾನು ಯಾವ ಅಪರಾಧವನ್ನು ಮಾಡಿದೆನು? ನಾನು ನಿಶ್ಚಯವಾಗಿಯೂ ಪಾಪರಹಿತಳು, ಮೇಲಾಗಿ ನಾನವರ ಪರಮ ಭಕ್ತಳು ಆಗಿದ್ದೇನೆ. ಅವರಿಗೂ ನಾನು ಇಷ್ಟಳಾಗಿಯೇ ಇದ್ದೇನೆ. ಹೀಗಿದ್ದು ಧಾರ್ಮಿಕರಾದ ವಸಿಷ್ಠರು ಇಂದು ನನ್ನನ್ನು ಪರಿತ್ಯಜಿಸುತ್ತಿದ್ದಾರೆ. ಹೀಗೆ ಬಾರಿ ಬಾರಿಗೂ ಚಿಂತಿಸುತ್ತಾ ನಿಟ್ಟುಸಿರು ಬಿಡುತ್ತಾ ಶಬಲೆಯು ಶ್ರೇಷ್ಠವಾದ ಓಜಸ್ಸಿನಿಂದ ಕೂಡಿದ್ದ ವಸಿಷ್ಠರ ಸಮೀಪಕ್ಕೆ ಅತಿ ವೇಗದಿಂದ ಧಾವಿಸಿದಳು. ತನ್ನನ್ನು ಸುತ್ತಮುತ್ತಲೂ ಹಿಡಿದುಕೊಂಡು ಸೆಳೆದಾಡುತ್ತಿದ್ದ ನೂರಾರು ರಾಜಸೇವಕರನ್ನು ಕ್ಷಣ ಮಾತ್ರದಲ್ಲಿ ಮೈಯೊದರಿ ಕೆಳಕ್ಕೆ ಕೆಡವಿ ವಾಯುವೇಗದಿಂದ ಓಡುತ್ತಾ ಮಹಾತ್ಮರಾದ ವಸಿಷ್ಠರ ಪಾದಕಮಲಗಳನ್ನು ಸೇರಿದಳು. ಹಾಗೆ ಬಂದ ಶಬಲೆಯು ಅಳುತ್ತಾ ಮಹರ್ಷಿಗಳೇ ಮಹರ್ಷಿಗಳೇ ಎಂದು ಕಿರುಚುತ್ತಾ ವಸಿಷ್ಠರ ಮುಂದೆ ನಿಂತು ಬಿಕ್ಕಿ ಬಿಕ್ಕಿ ಅಳುತ್ತಲೇ ಮೇಘದಂತೆ ಗಂಭೀರವಾದ ಧ್ವನಿಯಲ್ಲಿ ಹೇಳಿದಳು, ಪೂಜ್ಯರೇ, ನೀವೇಕೆ ನನ್ನನ್ನು ಪರಿತ್ಯಜಿಸಿದಿರಿ? ನೀವು ಪರಿತ್ಯಜಿಸಿದ ಕಾರಣದಿಂದಾಗಿ ಈ ವಿಶ್ವಾಮಿತ್ರನ ರಾಜಭಟರು ನನ್ನನ್ನು ಸೆಳೆದೊಯ್ಯುತ್ತಿರುವರು. ಶಬಲೆಯು ಹೀಗೆ ಹೇಳಲು ಬ್ರಹ್ಮರ್ಷಿಗಳಾದ ವಸಿಷ್ಠರು ಶೋಕ ಸಂತಪ್ತ ಹೃದಯಗಳಾದ ತಂಗಿಯಂತಿದ್ದ ಶಬಲೆಗೆ ಹೇಳಿದರು, ಶಬಲೆ, ನಾನು ನಿನ್ನನ್ನು ಎಂದಿಗೂ ಪರಿತ್ಯಜಿಸುವುದಿಲ್ಲ. ನೀನು ನನಗೆ ಯಾವ ವಿಧವಾದ ಅಪಕಾರವನ್ನು ಮಾಡಿಲ್ಲ. ಆದರೆ ಬಲದಿಂದ ಉನ್ಮತ್ತನಾಗಿರುವ ಮಹಾಬಲಶಾಲಿಯಾದ ಈ ರಾಜನು ನನ್ನ ಅನುಮತಿ ಇಲ್ಲದೆಯೇ ಬಲಾತ್ಕಾರಪೂರ್ವಕವಾಗಿ ನಿನ್ನನ್ನು ಸೆಳೆದೊಯ್ಯುತ್ತಿದ್ದಾನೆ. ಈಗ ನಾನು ಏನು ಮಾಡಲಿ? ಅವನಷ್ಟು ಬಲವು ನನಗಿಲ್ಲ. ಪ್ರಕೃತದಲ್ಲಿ ಈ ರಾಜನು ನನ್ನ ಅತಿಥಿಯಾಗಿರುವನು. ಬಲಿಷ್ಠನಾದ ರಾಜ, ಅದರಲ್ಲಿಯೂ ಕ್ಷತ್ರಿಯ ರಾಜ, ಚಕ್ರವರ್ತಿ, ಇಂತಹವನ ವಿಷಯದಲ್ಲಿ ನಾನೇನು ಮಾಡಬಲ್ಲೆನು?
ಇದು ಅಲ್ಲದೆ ಕುದುರೆಗಳಿಂದಲೂ ರಥಗಳಿಂದಲೂ ಆನೆಗಳಿಂದಲೂ ಧ್ವಜ ಪತಾಕೆಗಳಿಂದಲೂ ಕಾಲಾಳುಗಳಿಂದಲೂ ಪರಿಪೂರ್ಣವಾಗಿರುವ ಒಂದು ಅಕ್ಷೌಹಿಣಿ ಸೈನ್ಯವು ಇವನಲ್ಲಿದೆ. ಅದರಿಂದ ಅವನು ಮಹಾಬಲಶಾಲಿಯಾಗಿದ್ದಾನೆ. ವಸಿಷ್ಠರು ಹೀಗೆ ಹೇಳಲಾಗಿ ವಚನಜ್ಞಳಾದ ಶಬಲೆಯು ಅಸಮಾನವಾದ ಕಾಂತಿಯಿಂದ ಕೂಡಿರುವ ಬ್ರಹ್ಮರ್ಷಿಗಳಾದ ವಸಿಷ್ಠರಿಗೆ ವಿನಯಯುಕ್ತವಾದ ಈ ಮಾತುಗಳನ್ನು ಹೇಳಿದಳು. ನಬಲಂ ಕ್ಷತ್ರಿಯಸ್ಯಾಹುರ್ಬ್ರಾಹ್ಮಣೋ ಬಲವತ್ತರಃ ಬ್ರಹ್ಮನ್ ಬ್ರಹ್ಮಬಲಂ ದಿವ್ಯಂ ಕ್ಷತ್ರಾತ್ ಬಲವತ್ತರಂ. ಮಹರ್ಷಿಗಳೇ, ಬ್ರಾಹ್ಮಣನಿಗಿರುವ ಬಲದೊಡನೆ ಹೋಲಿಸಿದರೆ ಕ್ಷತ್ರಿಯನ ಬಲವು ಅಲ್ಪವೆಂದೇ ತತ್ವಜ್ಞರು ಹೇಳುತ್ತಾರೆ. ಇಲ್ಲಿ ಶಬಲೆಯು ಯಾವ ಬ್ರಾಹ್ಮಣ ಬಲದ ಕುರಿತಾಗಿ ಹೇಳುತ್ತಿರುವಳು? ಇದು ಬಾಹುಬಲದ ಅಥವಾ ಧನಬಲದ ಪ್ರಶ್ನೆಯಲ್ಲ. ಇಲ್ಲಿ ವಿಶೇಷವಾಗಿ ಜ್ಞಾನ ಬಲವು, ಅಂದರೆ ಜ್ಞಾನದಿಂದ ಯಾವ ಶಕ್ತಿ ಬರುವುದೋ, ಜ್ಞಾನದಿಂದ ಯಾವ ಬಲವು ಬರುವುದೋ ಅದು ಬಾಹುಗಳ ಬಲಕ್ಕಿಂತಲೂ ಹಾಗೂ ಧನದಿಂದ ಬರುವ ಬಲಕ್ಕಿಂತಲೂ ಶ್ರೇಷ್ಠವಾದದ್ದೆಂದು ಹೇಳುತ್ತಾ, ಬ್ರಾಹ್ಮಣ ಅಥವಾ ಬ್ರಹ್ಮಜ್ಞಾನ, ಬ್ರಹ್ಮತ್ವ, ಬ್ರಾಹ್ಮಣತ್ವ ಎಂಬುದು ಇಡೀ ಮನುಕುಲಕ್ಕೆ ಒಂದು ಆದರ್ಶವಾಗಿತ್ತು. ಅದೊಂದು ಜಾತಿಯಲ್ಲ. ಇಂದು ನಾವು ಅದನ್ನೊಂದು ಜಾತಿಯನ್ನಾಗಿ ಮಾಡಿಕೊಂಡು ಬಿಟ್ಟಿದ್ದೇವೆ. ವಾಸ್ತವದಲ್ಲಿ ಬ್ರಾಹ್ಮಣತ್ವ ಎಂಬುದು ಜ್ಞಾನದಿಂದ ಶಕ್ತಿಯನ್ನು ಗಳಿಸುವುದು, ಜ್ಞಾನದ ಬಲವನ್ನು ಗಳಿಸುವುದೆಂಬುದು ಇಡೀ ಮನುಕುಲಕ್ಕೆ ಒಂದು ಆದರ್ಶವಾಗಿತ್ತು. ಸಾಮಾನ್ಯವಾಗಿ ಅಂದಿನಂದಿನ ಜೀವನ ನಡೆದರೆ ಸಾಕು, ಹೊಟ್ಟೆ ಬಟ್ಟೆಗಾದರೆ ಸಾಕು ಎಂದು ಮನುಷ್ಯ ಶೂದ್ರ ಭಾವದಲ್ಲಿಯೇ ಇದ್ದಾಗ ಆ ಪ್ರತಿಯೊಬ್ಬ ಮನುಷ್ಯನಿಗೂ, ಆತ ಯಾವುದೇ ಜಾತಿಯಲ್ಲಿ ಹುಟ್ಟಿರಲಿ, ಆ ಎಲ್ಲರಿಗೂ ಕೂಡ ಅದಕ್ಕಿಂತಲೂ ಉತ್ತಮವಾದುದು ಧನಬಲವೆಂದು ಕಾಣುತ್ತದೆ. ಏಕೆಂದರೆ ಧನಿಕರಾದವರು ತಾನೇ ಅವರನ್ನು ಕೆಲಸಕ್ಕೆ ನಿಯೋಜಿಸಿಕೊಂಡು ಸಂಬಳ ಕೊಡುವುದು. ಅದನ್ನು ಕಂಡಾಗ ಧನಬಲವು ಶ್ರೇಷ್ಠವೆನಿಸುತ್ತದೆ. ಆದರೆ ಆ ಧನಿಕನು ರಾಜನ ಅಂಕೆಗೆ ಒಳಪಟ್ಟಾಗ ಕ್ಷತ್ರಿಯ ಬಲ ಬಾಹುಬಲವೇ ಶ್ರೇಷ್ಠವೆಂದು ಕಾಣುತ್ತದೆ. ಆದರೆ ಆ ರಾಜನು ಕೂಡ ತಾನು ಮಾಡಿದ ತಪ್ಪಿಗಾಗಿ ನಾಶ ಹೊಂದಿದಾಗ ಜ್ಞಾನ ಒಂದೇ ಅಂತಿಮವಾಗಿ ಮುಕ್ತಿಗೆ ಸಾಧನ ಎಂಬುದನ್ನು ಅರಿತಾಗ ಪ್ರತಿಯೊಬ್ಬ ಮನುಷ್ಯನು ಜ್ಞಾನದತ್ತ ಸಾಗಬೇಕು ಎಂಬುದೇ ನಮ್ಮ ಹಿಂದಿನವರ ಸನಾತನ ಸಂಪ್ರದಾಯದ ಸದಾಶಯವಾಗಿತ್ತು. ಆ ಅರ್ಥದಲ್ಲಿ ಮಹರ್ಷಿಗಳೇ, ಬ್ರಾಹ್ಮಣನಿಗಿರುವ ಬಲದೊಡನೆ ಹೋಲಿಸಿದರೆ ಕ್ಷತ್ರಿಯನ ಬಲವು ಅಲ್ಪವೆಂದೇ ತತ್ವಜ್ಞರು ಹೇಳುತ್ತಾರೆ. ನನಗೆ ತಿಳಿದಿರುವಂತೆ ಬ್ರಹ್ಮ ಬಲವೆಂಬುದು ದಿವ್ಯವಾದುದು ಮತ್ತು ಕ್ಷತ್ರಿಯನಿಗಿರುವ ಬಲಕ್ಕಿಂತಲೂ ಹೆಚ್ಚಿನದು. ನಿಮ್ಮ ಬಲವನ್ನು ಅಳೆಯುವ ಸಾಧ್ಯತೆಯೇ ಇಲ್ಲ. ಅಪ್ರಮೇಯವಾದ ಬಲವುಳ್ಳವರು ನೀವು. ನಿಮ್ಮ ತೇಜಸ್ಸು ಸಹಿಸಲು ಅಶಕ್ಯವಾದುದು. ದುರಾಸದವಾದ ಬ್ರಹ್ಮ ತೇಜಸ್ಸನ್ನು ನೀವು ಹೊಂದಿರುವಿರಿ. ಆದುದರಿಂದ ಮಹಾಪರಾಕ್ರಮವುಳ್ಳ ವಿಶ್ವಾಮಿತ್ರನು ನಿಮಗಿಂತಲೂ ಹೆಚ್ಚಿನ ಬಲಶಾಲಿಯಲ್ಲ. ನಿಮ್ಮಿಂದ ಪೋಷಿತಳಾಗಿ ಮತ್ತು ಅನುಗ್ರಹೀತಳಾಗಿ ಬ್ರಹ್ಮ ಬಲವನ್ನು ಪಡೆದಿರುವ ನನ್ನನ್ನು ವಿಶ್ವಾಮಿತ್ರನ ದರ್ಪ ವಿಧ್ವಂಸನ ಕಾರ್ಯಕ್ಕೆ ನಿಯೋಜಿಸಿರಿ, ಅನುಗ್ರಹಿಸಿ ಕಳುಹಿಸಿರಿ. ದುರಾತ್ಮನಾದ ಆ ವಿಶ್ವಾಮಿತ್ರನಿಗೆ ಯಾವ ದರ್ಪವಿದೆಯೋ, ಯಾವ ಬಲವಿದೆಯೋ ಅವೆಲ್ಲವನ್ನು ಕ್ಷಣಮಾತ್ರದಲ್ಲಿ ನಾಶಪಡಿಸುವೆನು.
ರಾಮ, ಶತಾನಂದರು ಮುಂದುವರೆದು ಹೇಳುತ್ತಿರುವರು. ಶಬಲೆಯು ಹೀಗೆ ಹೇಳಿದ ನಂತರ ಮಹಾಯಶೋವಂತರಾದ ವಸಿಷ್ಠರು, ಶಬಲೆ, ನಿನ್ನ ಇಚ್ಛೆಯಂತೆ ಶತ್ರುಬಲ ವಿನಾಶಕವಾದ ಸೈನ್ಯವನ್ನು ಸೃಷ್ಟಿಸು ಎಂದರು. ರಾಮ, ವಸಿಷ್ಠರಿಂದ ಅನುಗ್ರಹ ವಚನವನ್ನು ಪಡೆದು ಶಬಲೆಯು ಹೊಂಭಾ ಎಂದು ಧ್ವನಿ ಮಾಡಿತು. ಒಡನೆಯೇ ಪಹ್ಲವ, ಶಕ, ಯವನ, ಕಾಂಭೋಜ, ಬರ್ಬರರೇ ಮುಂತಾದ ಮ್ಲೇಚ್ಛ ಜಾತಿಯ ಸೈನಿಕರನ್ನು ನೂರಾರು ಸಂಖ್ಯೆಯಲ್ಲಿ ಸೃಷ್ಟಿಸಿದಳು. ವಿಶ್ವಾಮಿತ್ರರು ನೋಡುತ್ತಿದ್ದಂತೆಯೇ ಅವರ ಅಪಾರ ಸೈನ್ಯಗಳೆಲ್ಲವೂ ಶಬಲೆಯಿಂದ ಉತ್ಪನ್ನರಾದ ಸೈನಿಕರು ಧ್ವಂಸ ಮಾಡುತ್ತಿದ್ದರು. ಶಬಲೆಯು ಸೈನ್ಯಗಳನ್ನು ಸೃಷ್ಟಿಸುವಳೆಂದಾಗಲಿ, ಆ ಸೈನ್ಯಗಳು ತಮ್ಮ ಸೈನಿಕರನ್ನು ವಿನಾಶ ಮಾಡುವವು ಎಂದಾಗಲಿ ವಿಶ್ವಾಮಿತ್ರರು ಯೋಚಿಸಿರಲಿಲ್ಲ. ತಮ್ಮ ಕಣ್ಣೆದುರಿನಲ್ಲಿಯೇ ಸೈನ್ಯಗಳು ಸಾವಿರಾರು ಸಂಖ್ಯೆಯಲ್ಲಿ ವಿನಾಶವಾದುದನ್ನು ಕಂಡು ವಿಶ್ವಾಮಿತ್ರರು ಅತಿ ಕ್ರುದ್ಧರಾದರು. ಕೋಪದಿಂದ ವಿಕಸಿತವಾದ ಕ್ರೂರ ದೃಷ್ಟಿಯುಳ್ಳ ವಿಶ್ವಾಮಿತ್ರರು ರಥದಲ್ಲಿ ಕುಳಿತು ಮ್ಲೇಚ್ಛ ಸೈನಿಕರನ್ನು ಎದುರಿಸಿ ಅನೇಕ ವಿಧವಾದ ಆಯುಧ ವಿಶೇಷಗಳಿಂದ ಪಹ್ಲವಾದಿಗಳನ್ನು ಕ್ಷಣಮಾತ್ರದಲ್ಲಿ ಧ್ವಂಸ ಮಾಡಿದರು. ತಾನು ಸೃಷ್ಟಿಸಿದ ನೂರಾರು ಪಹ್ಲವರು ವಿಶ್ವಾಮಿತ್ರರ ನಿಶಿತಾಯುಧಗಳಿಂದ ಕ್ಷಣಮಾತ್ರದಲ್ಲಿ ಹಿಂಸಿತರಾದುದನ್ನು ಕಂಡು ಶಬಲೆಯು ಪುನಃ ಹೋಂಕಾರವನ್ನು ಮಾಡಿ ಯವನರಿಂದ ಕೂಡಿದ ಭಯಂಕರವಾದ ಸಾವಿರಾರು ಶಕರನ್ನು ಪುನಃ ಸೃಷ್ಟಿಸಿದಳು. ಇಲ್ಲಿ ಗಮನಿಸಿ, ಆ ಶಬಲೆಯು ಸೃಷ್ಟಿಸುತ್ತಿರುವ ಸೈನಿಕರು ಪಹ್ಲವ, ಶಕ, ಯವನ, ಕಾಂಭೋಜ, ಬರ್ಬರ ಮುಂತಾದ ಮ್ಲೇಚ್ಛ ಜಾತಿಯ ಯವನ ಜಾತಿಯ ಸೈನಿಕರು. ಇವರೇ ನಮ್ಮ ದೇಶದ ಮೇಲೆ ಹಿಂದೆ ಒಂದು ಕಾಲದಲ್ಲಿ ಆಕ್ರಮಣ ಮಾಡಿ ಈ ದೇಶದ ಮೇಲೆ ಅವರು ದುರಾಡಳಿತ ನಡೆಸಿದ್ದಲ್ಲವೇ? ಈ ದೇಶದ ಮೇಲೆ ಹೊರಗಿನಿಂದ ಬಂದು ಅವರು ದೇಶದ ಸಂಸ್ಕೃತಿಯ ಮೇಲೆ ಆಕ್ರಮಣ ಮಾಡಿ ಕೊನೆಗೆ ಈ ದೇಶದಲ್ಲಿ ಸೇರಿ ಹೋದರಲ್ಲವೇ? ಈ ಸೈನಿಕ ಇಲ್ಲಿ ವಿಶೇಷವಾಗಿ ಈ ಹೆಸರುಗಳನ್ನೇ ರಾಮಾಯಣದಲ್ಲಿ ಬಳಸಲು ಕಾರಣವೇನಿರಬಹುದು? ಅಂದೂ ಕೂಡ ಹೀಗೆ ಹೊರಗಿನ ರಾಜರುಗಳು, ಹೊರಗಿನ ಆ ದುರಾಡಳಿತ, ದುರಾಕ್ರಮಣರು, ದುರಾಕ್ರಮಣಕೋರರು, ಆಕ್ರಮಣಕೋರರು ಈ ದೇಶದ ಮೇಲೆ ದಾಳಿ ಮಾಡುತ್ತಿದ್ದಾಗ ಈ ದೇಶದಲ್ಲಿರುವ ಕ್ಷತ್ರಿಯರು ಕೂಡ ತಮ್ಮ ಪ್ರಜೆಗಳ ಮೇಲೆ ಅಹಂಕಾರದಿಂದ, ತಾವೇ ಆಳುತ್ತಿರುವವರು ಎಂಬ ಅಹಂಕಾರದಿಂದ ರಾಜ್ಯಭಾರ ಮಾಡುತ್ತಿದ್ದರೆ, ಸಾಮಾನ್ಯವಾಗಿ ಹೊರಗಿನ ಶತ್ರುಗಳು ದಾಳಿ ಮಾಡಿದಾಗ ಕೇವಲ ರಾಜನ ಸೈನಿಕರಷ್ಟೇ ಸಾಕಾಗುವುದಿಲ್ಲ. ದೇಶದ ಎಲ್ಲ ಪ್ರಜೆಗಳು, ಶಕ್ತರಿರುವ ಎಲ್ಲ ಪ್ರಜೆಗಳು ಕೂಡ ಶಸ್ತ್ರ ಹಿಡಿದು ಆ ರಾಜನ ಸೈನಿಕರಿಗೆ ಸಮಸಮವಾಗಿ ಹೋರಾಡಿ ಬಂದ ಶತ್ರುವನ್ನು ಹಿಮ್ಮೆಟ್ಟಿಸಬೇಕು. ಈ ರೀತಿಯಾಗಿ ಪ್ರಜೆಗಳು ರಾಜನಿಗೆ ಬೆಂಬಲವಾಗಿ ನಿಲ್ಲಬೇಕಾದರೆ ಆ ರಾಜ ಪ್ರಜೆಗಳ ಅನುರಾಗವನ್ನು ಗಳಿಸಿರಬೇಕು. ಆಗ ಮಾತ್ರ ಪ್ರಜೆಗಳು ಸಹಕರಿಸುತ್ತಾರೆ. ಒಂದೊಮ್ಮೆ ರಾಜನೇ ಆ ಎಲ್ಲ ಪ್ರಜೆಗಳನ್ನು ಹೇಗೆ ವಿಶ್ವಾಮಿತ್ರನು ಬಲವಂತದಿಂದ ವಸಿಷ್ಠರ ಶಬಲೆಯನ್ನು ಕಸಿದುಕೊಳ್ಳಲು ಹೋದನೋ ಅದು ಕೇವಲ ಸಾಂಕೇತಿಕ. ಈ ರೀತಿಯಾಗಿ ರಾಜನಾದವನೇ ಪ್ರಜೆಗಳನ್ನು ಸುಲಿಯುವ ಕಾರ್ಯಕ್ಕೆ ಇಳಿದರೆ ಆಗ ಪ್ರಜೆಗಳಾದವರಿಗೆ ತಮ್ಮ ರಾಜನೇನು, ಹೊರಗಿನಿಂದ ಬಂದ ಆಕ್ರಮಣಕಾರನೇನು, ಎಲ್ಲರೂ ಒಂದೇ ಅಲ್ಲವೇ? ಈ ಕಾರಣದಿಂದಾಗಿ ಆ ಕಾಲದಲ್ಲಿ ಪ್ರಜೆಗಳು ಕೂಡ ದುರಾಕ್ರಮಣವಾಗುತ್ತಿದ್ದರೂ ಸುಮ್ಮನಾಗಿ ಬಿಟ್ಟರೆ, ತಮ್ಮ ರಾಜ ತಾನೇ, ಹೋಗಲಿ ಬಿಡಿ, ಹೊರಗಿನವರು ಕೂಡ ಸುಲಿಗೆಯನ್ನೇ ಮಾಡುತ್ತಾರೆ, ಇವನು ಕೂಡ ಸುಲಿಗೆಯನ್ನೇ ಮಾಡುತ್ತಿರುವನು ಎಂದು ಭಾವಿಸಿದರೆ ಆ ಸಿಟ್ಟು ಕ್ರೋಧಗಳೇ ಈ ಕಥಾರೂಪದಲ್ಲಿ ಶಬಲೆಯು ಇಲ್ಲಿ ಶಕ, ಯವನ, ಪ್ರಹ್ಲವ, ಕಾಂಬೋಜ, ಬರ್ಬರರನ್ನು ಸೃಷ್ಟಿಸಿ ಆ ವಿಶ್ವಾಮಿತ್ರನ ಸೇನೆಯನ್ನು ಸಂಹರಿಸಿಬಿಟ್ಟರು ಎಂದು ಹೇಳುವಲ್ಲಿ ಅಡಗಿ ಕುಳಿತಿದೆಯೇ? ಗಮನಿಸಿ ನೋಡೋಣ. ಯವನರಿಂದಲೂ ಮತ್ತು ಶಕರಿಂದಲೂ ಭೂಮಿಯು ತುಂಬಿ ಹೋಯಿತು. ಶಕರು ಪ್ರಭೆಯಿಂದ ಕೂಡಿದ್ದರು, ಮಹಾಪರಾಕ್ರಮಿಗಳಾಗಿದ್ದರು. ಅವರ ಮೈಬಣ್ಣವು ಹೊಂಬಣ್ಣದ ಸಂಪಿಗೆ ಹೂವಿನ ಕೇಸರದಂತಿದ್ದಿತು. ತೀಕ್ಷ್ಣವಾದ ಕತ್ತಿಗಳನ್ನು ಹಿಡಿದಿದ್ದರು, ಪೀತಾಂಬರಗಳನ್ನು ಧರಿಸಿದ್ದರು. ಅಗ್ನಿಗಳಂತೆ ಜಾಜ್ವಲ್ಯಮಾನವಾಗಿ ಪ್ರಕಾಶಿಸುತ್ತಿದ್ದ ಶಕ ಯವನ ಸೈನಿಕರಿಂದ ವಿಶ್ವಾಮಿತ್ರರ ಸೈನ್ಯವು ಕ್ಷಣಮಾತ್ರದಲ್ಲಿ ಧ್ವಂಸವಾಯಿತು. ಇಲ್ಲಿ ನಿಜಕ್ಕೂ ಶಬಲೆಯೇ ಈ ಸೈನಿಕರನ್ನೆಲ್ಲ ಸೃಷ್ಟಿಸಿದಳೋ ಅಥವಾ ಬ್ರಹ್ಮಬಲ ಅಂದರೆ ಯಾವ ಜ್ಞಾನದ ಬಲದಿಂದ ಋಷಿ ಮುನಿಗಳು ಹಾಗೂ ಬ್ರಾಹ್ಮಣರು ಹಿಂದೆ ಜನಪ್ರಿಯರಾಗಿರುತ್ತಿದ್ದರು, ಜನಗಳ ಪರವಾಗಿ ಜನರಿಗಾಗಿ ಕೆಲಸ ಮಾಡುತ್ತಿದ್ದರು. ಅವರಲ್ಲಿ ಯಾವ ಸ್ವಾರ್ಥ ಸಾಧನೆಯೂ ಇರಲಿಲ್ಲ. ಯಾವಾಗ ವ್ಯಕ್ತಿಯಲ್ಲಿ ಸ್ವಾರ್ಥವೂ ಇರುವುದಿಲ್ಲವೋ ಆಗಲೇ ಆತನು ಬ್ರಾಹ್ಮಣ ಎಂದೆನಿಸಿಕೊಳ್ಳುತ್ತಾನೆ. ಆ ರೀತಿಯಾಗಿ ಸ್ವಾರ್ಥ ಭಾವವಿಲ್ಲದೆ ಸಮಾಜಕ್ಕಾಗಿ ದುಡಿಯುತ್ತಿದ್ದಂತಹ ಋಷಿ ಮುನಿಗಳ ಬೆಂಬಲಕ್ಕೆ ಜನರೇ ನಿಂತಿದ್ದರೆ ಅದನ್ನೇ ಶಬಲೆ ಬ್ರಹ್ಮಬಲ ಎಂದು ಕರೆದಿದ್ದೆ. ಅಗ್ನಿಗಳಂತೆ ಜಾಜ್ವಲ್ಯಮಾನವಾಗಿ ಪ್ರಕಾಶಿಸುತ್ತಿದ್ದ ಶಕ ಯವನ ಸೈನಿಕರಿಂದ ವಿಶ್ವಾಮಿತ್ರರ ಸೈನ್ಯವು ಕ್ಷಣಮಾತ್ರದಲ್ಲಿ ಧ್ವಂಸವಾಯಿತು. ತಮ್ಮ ಸೈನ್ಯಗಳೆಲ್ಲವೂ ಪುನಃ ದಗ್ಧವಾದುದನ್ನು ಕಂಡು ತೇಜಸ್ವಿಗಳಾದ ವಿಶ್ವಾಮಿತ್ರರು ಅನೇಕ ವಿಧವಾದ ಶಸ್ತ್ರ ಅಸ್ತ್ರಗಳನ್ನು ಶಬಲೆಯ ಸೈನ್ಯದ ಮೇಲೆ ಪ್ರಯೋಗಿಸಿದರು. ಅದರಿಂದಾಗಿ ಯವನ, ಕಾಂಭೋಜ, ಬರ್ಬರ ಸೈನ್ಯಗಳು ವ್ಯಾಕುಲಗೊಂಡವು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 54ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.